ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ವಸುಮಂತ, ಶಿಬಿ, ಅಷ್ಟಕ ಮೊದಲಾದವರೊಡನೆ ಯಯಾತಿಯ ಸಂವಾದಗಳು. ಈ ಸಮಯದಲ್ಲಿ ಅವರ ತಾಯಿಯಾದ ಮಾಧವಿಯು ಬಂದು ಯಯಾತಿಯು ತನ್ನ ತಂದೆಯೆಂದು ತಿಳಿಸಿದುದು. ಅವಳ ಮಾತಿನ ಮೇಲೆ ಯಯಾತಿಯು ತನ್ನ ಮೊಮ್ಮಕ್ಕಳಿಂದ ಪುಣ್ಯಲೋಕಗಳನ್ನು ಸ್ವೀಕರಿಸಿ ತನ್ನ ವೃತ್ತಾಂತವನ್ನು ತಿಳಿಸಿ ಸ್ವರ್ಗಕ್ಕೆ ಹೋದುದು ಎಂಬ 87ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಸುಮಂತನು ಯಯಾತಿಯನ್ನು ಕುರಿತು, ರಾಜೋತ್ತಮ, ನಾನೂ ಒಂದನ್ನು ಕೇಳುವೆನು. ನಾನು ಉಷದಶ್ವನ ಮಗನಾದ ವಸುಮಂತನು. ನನಗೇನಾದರೂ ಪುಣ್ಯಲೋಕಗಳುಂಟೆ? ಇದನ್ನು ತತ್ವಜ್ಞನಾದ ನೀನು ತಿಳಿಸಬೇಕು ಎನ್ನಲು ಯಯಾತಿಯು, ಅಯ್ಯ, ನಿನಗೂ ಅನೇಕ ಪುಣ್ಯಲೋಕಗಳುಂಟು. ಸೂರ್ಯನು ತನ್ನ ಕಿರಣಗಳಿಂದ ಪ್ರಕಾಶಗೊಳಿಸುವ ಭೂಮಿ, ಆಕಾಶ, ದಿಕ್ಕುಗಳು ಇವೆಲ್ಲ ಎಷ್ಟು ವಿಶಾಲವಾಗಿರುವವು, ಅಷ್ಟು ವಿಶಾಲವಾದ ಪುಣ್ಯಲೋಕಗಳು ನಿನಗಾಗಿ ನಿರೀಕ್ಷಿಸುತ್ತಿವೆ. ಅವು ಅನಂತವಾದವು ಎಂದನು. ಆಗ ವಸುಮಂತನು, ಹಾಗಿದ್ದರೆ ನಾನು ಅವುಗಳನ್ನು ನಿನಗೆ ಕೊಡುವೆನು. ನೆಲಕ್ಕೆ ಬೀಳದೆ ನೀನು ನನ್ನ ಲೋಕಗಳನ್ನು ಅನುಭವಿಸುತ್ತಿರು. ಒಂದು ವೇಳೆ ನೀನು ಈ ವಿಧವಾದ ಪ್ರತಿಗ್ರಹಕ್ಕೆ, ಅಂದರೆ ದಾನ ತೆಗೆಯುವುದಕ್ಕೆ ಇಷ್ಟಪಡದಿದ್ದ ಪಕ್ಷದಲ್ಲಿ ಅದಕ್ಕೆ ಬೆಲೆಯ ರೂಪವಾಗಿ ಒಂದು ಸಣ್ಣ ಹುಲ್ಲುಕಡ್ಡಿಯನ್ನಾದರೂ ನನಗೆ ಕೊಟ್ಟು ಅದನ್ನು ತೆಗೆದುಕೊಳ್ಳಬಹುದು ಎಂದನು. ಅದಕ್ಕೆ ಆ ಯಯಾತಿಯು, ರಾಜ, ಅಪ್ರಮಾಣಿಕವಾದ ಈ ವ್ಯವಹಾರವೇ ನನಗೆ ಬೇಕಾಗಿಲ್ಲ. ನಾನು ಅಧರ್ಮಕ್ಕೆ ಅಂಜತಕ್ಕವನು. ಎಳೆಯ ಪ್ರಾಯವು ಮೊದಲುಗೊಂಡು ನಾನು ಈ ತರದ ಸುಳ್ಳು ವ್ಯವಹಾರಗಳಲ್ಲಿ ತಲೆಯಿಕ್ಕಿದುದು ನನ್ನ ನೆನಪಿಗೆ ಬರಲಿಲ್ಲ. ಹಿಂದೆ ಯಾರೂ ಮಾಡದ ಕಾರ್ಯವನ್ನು ನಾನು ಮಾಡಲಾರೆನು. ಅದನ್ನು ಮಾಡುವುದು ಯೋಗ್ಯವೂ ಅಲ್ಲ ಎಂದನು. ಆಗ ವಸುಮಂತನು, ರಾಜ, ನಿನಗೆ ಆ ವಿಧವಾದ ಕ್ರಯವು ಸಮ್ಮತವಿಲ್ಲದ ಪಕ್ಷದಲ್ಲಿ ನಾನಾಗಿ ಕೊಡುವ ಆ ಲೋಕಗಳನ್ನು ಪ್ರತಿಗ್ರಹಿಸಬಹುದಲ್ಲವೇ? ನಾನು ಆ ಲೋಕಗಳಿಗೆ ಹೋಗುವುದಿಲ್ಲ, ನಿನಗೆ ಬಿಟ್ಟು ಬಿಡುವೆನು ಎಂದನು. ಆಮೇಲೆ ಶಿಬಿ ಎಂಬುವನು ಯಯಾತಿಯನ್ನು ನೋಡಿ, ಅಯ್ಯ, ನಾನು ಉಶೀನರ ಪುತ್ರನಾದ ಶಿಬಿ, ನನಗೇನಾದರೂ ಆಕಾಶದಲ್ಲಿಯಾಗಲಿ ಸ್ವರ್ಗದಲ್ಲಿಯಾಗಲಿ ಪುಣ್ಯಲೋಕಗಳುಂಟೇನು? ಧರ್ಮಜ್ಞನಾದ ನೀನು ಹೇಳಬೇಕು ಎಂದನು. ಆಗ ಯಯಾತಿಯು, ನಿನಗೂ ಲೋಕಗಳುಂಟು. ನಿನ್ನಲ್ಲಿ ಯಾಚನೆಗಾಗಿ ಬಂದ ಸಾಧುಗಳ ವಿಷಯದಲ್ಲಿ ನೀನು ಬೇಸರಗೊಂಡು ವಾಕ್ಯನಿಂದಾಗಲಿ ಹೃದಯದಿಂದಾಗಲಿ ಅವರನ್ನು ನಿರಾಕರಿಸಿದವನಲ್ಲ. ಆದುದರಿಂದ ಸ್ವರ್ಗದಲ್ಲಿ ಮಿಂಚಿನಂತೆ ಪ್ರಕಾಶಿಸುತ್ತಾ ಸದಾ ಗಾನಧ್ವನಿಯುಳ್ಳ ಅನಂತ ಪುಣ್ಯಲೋಕಗಳು ಎಷ್ಟು ನಿನಗಾಗಿ ತೆರೆಯಲ್ಪಟ್ಟಿರುವವು ಎಂದನು.
ಅದಕ್ಕೆ ಆ ಶಿಬಿಯು, ರಾಜೋತ್ತಮ, ಹಾಗಿದ್ದರೆ ನಾನು ಆ ಲೋಕಗಳನ್ನೆಲ್ಲ ನಿನಗೆ ಕೊಡುವೆನು, ಸ್ವೀಕರಿಸು. ಕ್ರಯವಾಗಿಯೋ ದಾನವಾಗಿಯೋ ಪ್ರತಿಗ್ರಹಿಸು. ನಾನು ಅವನ್ನೆಲ್ಲ ನಿನಗೆ ಕೊಟ್ಟು ಬಿಡುವೆನೇ ಹೊರತು ನಾನು ಆಶೆ ಪಡುವುದಿಲ್ಲ. ದುಃಖ ಶೂನ್ಯಗಳಾದ ಆ ಲೋಕಗಳಲ್ಲಿ ನೀನು ಆನಂದದಿಂದ ಇರಬಹುದು ಎಂದನು. ಅದಕ್ಕೆ ಆ ಯಯಾತಿಯು, ಓ ಶಿಬಿ, ನೀನು ಇಂದ್ರನಿಗೆಣೆಯಾದ ಮಹಿಮೆಯುಳ್ಳವನು. ಆ ಅನಂತ ಲೋಕಗಳೆಲ್ಲ ನಿನಗಾಗಿಯೇ ತೆರೆದಿವೆ. ನಾನಾದರೂ ಇತರರು ಕೊಟ್ಟ ಲೋಕಗಳನ್ನು ಅನುಭವಿಸಲು ಇಷ್ಟಪಡುವವನಲ್ಲ ಎಂದನು. ಆಗ ಅಷ್ಟಕನು ಯಯಾತಿಯನ್ನು ನೋಡಿ, ರಾಜೇಂದ್ರ, ನಾವೇನೋ ನಮ್ಮ ಪುಣ್ಯಲೋಕಗಳನ್ನು ನಮ್ಮ ಬಾಯಿಂದ ನಿನಗೆ ಬೇರೆ ಬೇರೆಯಾಗಿ ಕೊಟ್ಟು ಬಿಟ್ಟೆವು. ಬಾಯಿ ಮಾತಿನಿಂದ ಕೊಟ್ಟರು ತಿರುಗಿ ನಾವೇ ಅದನ್ನು ಅನುಭವಿಸುವುದಾದರೆ ಆಗ ನಮಗೆ ದತ್ತಾಪಹಾರ ದೋಷವೂ ಬಂದು ನಾವೆಲ್ಲರೂ ನರಕಕ್ಕೆ ಹೋಗಬೇಕಾದುದಲ್ಲವೇ ಎಂದನು. ಅದಕ್ಕೆ ಯಯಾತಿಯು, ಎಲೈ ಸತ್ಯಸಂಧರೆ, ನಾನು ಮಾಡುವುದಕ್ಕೆ ಯೋಗ್ಯವಾದ ಕಾರ್ಯವೇನೋ ಅದನ್ನು ನನ್ನಿಂದ ಮಾಡಿಸುವುದಕ್ಕೆ ಯತ್ನಿಸಿದಿರಿ. ಹಿಂದೆ ಮಾಡದ ಕಾರ್ಯವನ್ನು ನಾನು ಎಂದಿಗೂ ಮಾಡಲು ಸಮ್ಮತಿಸುವವನಲ್ಲ ಎಂದನು. ಆಗ ತಿರುಗಿ ಅಷ್ಟಕನು, ಮಹಾರಾಜ, ಅದು ಶಾಶ್ವತ ಲೋಕಗಳಿಗೆ ಹೊಂದಿಸತಕ್ಕ 5 ಸುವರ್ಣ ರಥಗಳು ಆಗಲೇ ಅಲ್ಲಿ ಕಾಣಿಸುತ್ತಿವೆ. ಅವು ಯಾರವು ಎಂದು ಕೇಳಲು ಯಯಾತಿಯು, ಎಲೈ ಪುಣ್ಯಶಾಲಿಗಳೇ, ಅವು ನಿಮ್ಮನ್ನು ಕರೆದುಕೊಂಡು ಹೋಗುವುದಕ್ಕಾಗಿಯೇ ಬಂದಿರುವವು. ಆ 5 ಸುವರ್ಣ ರಥಗಳು ಮಹೋನ್ನತಗಳಾಗಿ ಅಗ್ನಿಜ್ವಾಲೆಗಳಂತೆ ಹೇಗೆ ಪ್ರಕಾಶಿಸುವವೋ ನೋಡಿರಿ ಎಂದನು. ಓ ಜನಮೇಜಯ ರಾಜ, ಆಗ ಅಷ್ಟಕಾದಿಗಳು ಬ್ರಹ್ಮದೇವನಿಂದ ವಿಧಿಸಲ್ಪಟ್ಟ ಅಶ್ವಮೇಧವೆಂಬ ಮಹಾಯಾಗವನ್ನು ನಡೆಸುತ್ತಿದ್ದರು. ಹೋತೃ, ಅಧ್ವರ್ಯು, ಉದ್ಗಾತೃ, ಬ್ರಹ್ಮರೆಂಬಿ 4 ಪ್ರಧಾನ ಋತ್ವಿಕುಗಳು, 16 ಮಂದಿ ಇತರ ಋತ್ವಿಕುಗಳು ಯಾಗಾಶ್ವದ ಯಾವ ಯಾವ ಅವಯವಗಳನ್ನು ಛೇದಿಸಿ ಶಾಸ್ತ್ರಸಮ್ಮತವಾಗಿ ಅಗ್ನಿಯಲ್ಲಿ ಹೋಮ ಮಾಡಿದರು. ಆ ಹೋಮದ್ರವ್ಯದ ಹೊಗೆಯ ವಾಸನೆಯನ್ನು ಆಘ್ರಾಣಿಸಿದ ಮಾತ್ರದಿಂದಲೇ ಭೂಮಿಯಲ್ಲಿ ಮಹಾಪಾಪ ಮಾಡಿದ ಮನುಷ್ಯರು ಕೂಡ ಪಾಪರಹಿತರಾಗಿ ಶುದ್ಧಿಯನ್ನು ಹೊಂದಿದರು. ಈ ಸಮಯದಲ್ಲಿ ಅವರ ತಾಯಿಯಾದ ಮಾಧವಿ ಎಂಬುವಳು ತಪಸ್ವಿನಿಯಾಗಿ ಮೃಗ ಚರ್ಮವನ್ನುಟ್ಟು ಮೃಗದ ಚರ್ಮವನ್ನೇ ಹೊದೆದು ಆಹಾರದಲ್ಲಿಯೂ ಕಾರ್ಯಗಳಲ್ಲಿಯೂ ಮೃಗಗಳನ್ನೇ ಹೋಲುತ್ತಾ ಮೃಗ ಸಮೂಹಗಳೊಡಗೂಡಿ ಆ ಆಶ್ರಮದ ಸಮೀಪಕ್ಕೆ ಬಂದು ತನ್ನ ಮಕ್ಕಳು ನಡೆಸುವ ಯಜ್ಞ ಸಂಭ್ರಮಗಳನ್ನು ನೋಡಿ ಆನಂದಿಸುತ್ತಿದ್ದಳು. ಮೃಗಗಳೊಡನೆ ಆ ಯಜ್ಞವಾಟದ ಸುತ್ತಲೂ ಸುತ್ತುತ್ತಾ ಆ ಯಜ್ಞದ ಹೋಮಗಂಧವನ್ನು ಆಘ್ರಾಣಿಸುತ್ತಿದ್ದಳು. ಹೀಗೆ ಸಂಚರಿಸುತ್ತಿರುವಾಗಲೇ ತನ್ನ ತಂದೆಯು ನಹುಷ ಪುತ್ರನು ಆದ ಯಯಾತಿಯು ಸ್ವರ್ಗದಿಂದ ಜಾರಿ ಬೀಳುತ್ತಾ ಭೂಮಿಯನ್ನು ಸ್ಪರ್ಶಿಸದೆ ಅಂತರಾಳದಲ್ಲಿ ನಿಂತಿರುವುದನ್ನು ಕಂಡು ತಂದೆಯಾದ ಅವನಿಗೆ ಭಕ್ತಿಯಿಂದ ನಮಸ್ಕರಿಸಿದಳು.
ಇದನ್ನು ನೋಡುತ್ತಿದ್ದ ವಸುಮಂತನು ತಪಸ್ವಿನಿಯಾದ ತನ್ನ ತಾಯಿಯನ್ನು ಕುರಿತು, ಅಮ್ಮ, ಏನಿದು? ಇವನ ಕಾಲುಗಳನ್ನು ಹಿಡಿದು ನಮಸ್ಕರಿಸುತ್ತಿರುವೆ. ಇವನು ಯಾರು? ದೇವತೆಯಂತೆ ರೂಪವುಳ್ಳ ಈ ಮಹಾತ್ಮನು ಯಾವನು? ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಮಾಧವಿಯು, ಎಲೈ ಮಕ್ಕಳಿರ, ನೀವೆಲ್ಲರೂ ಸಾವಧಾನವಾಗಿ ಕೇಳಿರಿ. ಇವನು ನನ್ನ ತಂದೆ ನಹುಷನ ಮಗನಾದ ಯಯಾತಿಯು. ಇವನು ನಿಮ್ಮೆಲ್ಲರಿಗೂ ಮಾತಾಮಹನೇ ಹೊರತು ಇವನು ಬೇರೆಯಲ್ಲವೆಂದು ತಿಳಿಯಿರಿ. ಇವನು ನನ್ನ ಸಹೋದರನಾದ ಪುರುವನ್ನು ರಾಜ್ಯದಲ್ಲಿ ಇರಿಸಿ ಸ್ವರ್ಗಕ್ಕೆ ಹೊರಟು ಹೋದನು. ಮಹಾ ಯಶಸ್ವಿಯಾದ ಈತನು ಇಲ್ಲಿಗೆ ಬಂದ ಕಾರಣವಾವುದು ತಿಳಿಯದು. ನಿಮಗೇನಾದರೂ ತಿಳಿದಿದ್ದರೆ ಹೇಳಿರಿ ಎಂದು ಕೇಳಿದಳು. ಆಗ ವಸುಮಂತನು, ಅಮ್ಮ, ಇವನು ಸ್ವರ್ಗದಿಂದ ಭ್ರಷ್ಟನಾಗಿ ಇಲ್ಲಿಗೆ ಬಂದನು ಎಂದನು. ಆ ಮಾತನ್ನು ಕೇಳಿದೊಡನೆಯೇ ಮಾಧವಿಯು ಬೆಚ್ಚರ ಬಿದ್ದು ತನ್ನ ಮೊಮ್ಮಕ್ಕಳಿಂದ ಪರಿವೃತನಾಗಿದ್ದ ಆ ಯಯಾತಿಯನ್ನು ಕುರಿತು, ಜನಕ, ನನಗೆ ನನ್ನ ತಪಃಫಲದಿಂದ ಲಭಿಸಬಹುದಾದ ಲೋಕಗಳು ಯಾವುವುಂಟೋ ಅವನ್ನೆಲ್ಲ ನೀನು ಪ್ರತಿಗ್ರಹಿಸು. ಧರ್ಮ ಪ್ರಾಪ್ತವಾದ ಪುತ್ರರ ಧನವು ಹೇಗೋ ಹಾಗೆಯೇ ಪೌತ್ರರ ಧನವೂ ಕೂಡ ತನ್ನ ಸ್ವಂತ ಧನವೇ ಎಂದು ಧರ್ಮಜ್ಞರಾದ ಮಹರ್ಷಿಗಳು ಹೇಳಿರುವರು. ಆದುದರಿಂದ ನಮ್ಮೆಲ್ಲರ ದಾನ, ತಪಸ್ಸು ಮುಂತಾದವುಗಳ ಫಲದಿಂದ ನೀನು ತಿರುಗಿ ಸ್ವರ್ಗವನ್ನು ಹೊಂದುವವನಾಗು ಎಂದಳು. ಆಗ ಯಯಾತಿಯು, ಅಮ್ಮ, ನಿನ್ನ ತಪಃಫಲವು ನನಗೆ ಸದ್ಗತಿ ಸಾಧನವಾಗುವ ಪಕ್ಷದಲ್ಲಿ ನಾನು ನಿನ್ನಂತಹ ಮಗಳನ್ನು, ನಿನ್ನ ಮಕ್ಕಳಂತಹ ದೌಹಿತ್ರರನ್ನು ಪಡೆದುದು ಸಾರ್ಥಕವಾಗಲಿ. ನಿಮ್ಮಿಂದ ನಾನು ಉದ್ಧತನಾಗುವೆನು. ಇದು ಮೊದಲು ಪಿತೃಕರ್ಮಗಳಲ್ಲಿ ಪುತ್ರರಿಗೆ ಹೇಗೋ ಹಾಗೆಯೇ ದೌಹಿತ್ರರ ಸಂತತಿಗೂ ಬಾಧ್ಯತೆಯುಂಟಾಗಿ ಅವರು ಮಾಡಿದ ಕರ್ಮಗಳು ಪವಿತ್ರವೆನಿಸಿಕೊಳ್ಳಲಿ. ದೌಹಿತ್ರನು ಕುತಪ ಕಾಲ, ಎಳ್ಳು ಇವು ಮೂರಕ್ಕೂ ಶ್ರಾದ್ದದಲ್ಲಿ ಸಮಾನವಾದ ಪವಿತ್ರತೆಯುಂಟಾಗಲಿ. ಮತ್ತು ಶ್ರಾದ್ದ ಕಾಲಗಳಲ್ಲಿ ಶುಚಿತ್ವ, ಕೋಪವಿಲ್ಲದಿರುವಿಕೆ, ಆತುರವಿಲ್ಲದಿರುವಿಕೆ ಇವು ಮೂರನ್ನು ದೊಡ್ಡವರು ಪ್ರಶಂಸಿಸಿರುವರು. ಶ್ರಾದ್ದದಲ್ಲಿ ಭೋಜನ ಮಾಡತಕ್ಕವರು, ಬಡಿಸತಕ್ಕವರು, ಮಂತ್ರ ಪಾಠಕರು ಈ ಮೂವರು ಪವಿತ್ರರು. ಹಗಲಿನ ಎಂಟನೆಯ ಭಾಗದಲ್ಲಿ ಬಿಸಿಲು ತಂಪುತ್ತಾ ಬರುವ ಕಾಲವೇ ಕುತುಪ ಕಾಲವೆನಿಸುವುದು. ಆ ಕಾಲದಲ್ಲಿ ಪಿತೃಗಳಿಗೆ ಅರ್ಪಿಸಲ್ಪಟ್ಟುದು ಅಕ್ಷಯವೆನಿಸುವುದು. ಶ್ರಾದ್ದ ಕಾಲದಲ್ಲಿ ಎಳ್ಳು ಪಿಶಾಚಗಳಿಂದಲೂ ದರ್ಬೆಯು ರಾಕ್ಷಸರಿಂದಲೂ ರಕ್ಷಿಸುವುದು. ಶ್ರೋತ್ರಿಯರಾದ ಬ್ರಾಹ್ಮಣರಿಂದ ಭೋಜನ ಪಂಕ್ತಿಯು ರಕ್ಷಿಸಲ್ಪಡುವುದು. ಶ್ರಾದ್ದದಲ್ಲಿ ಯತಿಗಳಿಂದ ಭುಕ್ತವಾದುದು ಅಕ್ಷಯವೆನಿಸುವುದು. ಜ್ಞಾನಿಯು ವೇದಾಧ್ಯಯನ ಪರನು, ಶುದ್ಧನು, ನಿಯಮನಿಷ್ಠನು ಆದ ಸತ್ಪಾತ್ರವು ಯಾವಾಗ ದೊರೆತರೆ ಅದೇ ಶ್ರಾದ್ದಕ್ಕೆ ಸಕಾಲವು. ಅಂಥವರಿಗೆ ಕೊಟ್ಟುದೇ ನ್ಯಾಯವಾದ ದತ್ತವೆನಿಸುವುದು. ಇದನ್ನು ಬಿಟ್ಟು ಬೇರೆಯಾದುದು ಪ್ರಶಸ್ತ ಕಾಲವೆಂದು ಅಂಗೀಕರಿಸಲ್ಪಟ್ಟಿಲ್ಲ ಎಂದು ಹೇಳಿ ಯಯಾತಿಯು ತಿರುಗಿ ಅಷ್ಟಕಾದಿಗಳನ್ನು ಕುರಿತು, ಎಲೈ, ನೀವೆಲ್ಲರೂ ಯಜ್ಞ ಸಮಾಪ್ತಿ ಸ್ನಾನವನ್ನು ಮುಗಿಸಿದವರು. ಈಗಿನ ಕಾರ್ಯವು ಬಹಳ ಮುಖ್ಯವಾದುದರಿಂದ ಬೇಗನೆ ಹೊರಡಿರಿ ಎಂದನು. ಆಗ ಅಷ್ಟಕನು, ರಾಜೇಂದ್ರ, ಈಗ ನಿನಗಾಗಿ ಸಿದ್ಧಪಡಿಸಿರುವ ಸ್ವಂತ ರಥವನ್ನೇರಿ ನೀನು ಸ್ವರ್ಗಕ್ಕೆ ಹೊರಡು. ಕಾಲವು ಬಂದಾಗ ನಾವು ನಿನ್ನನ್ನು ಹಿಂಬಾಲಿಸಿ ಬರುವೆವು ಎಂದನು. ಅದಕ್ಕೆ ಆ ಯಯಾತಿಯು, ಹಾಗಲ್ಲ, ಈಗಲೇ ನಾವೆಲ್ಲರೂ ಒಂದಾಗಿ ಹೊರಡುವೆವು. ಈಗ ನಾವೆಲ್ಲರೂ ಸ್ವರ್ಗವನ್ನು ಜಯಿಸಿದವರೇ. ಅದು ಈಗಾಗಲೇ ನಮಗೆ ರಜೋಗುಣರಹಿತವಾದ ದೇವಲೋಕದ ಮಾರ್ಗವು ತೆರೆಯಲ್ಪಟ್ಟು ಕಾಣುತ್ತಿರುವುದನ್ನು ನೋಡಿರಿ ಎಂದನು. ಓ ಜನಮೇಜಯ ರಾಜ, ಯಯಾತಿಯ ಈ ಮಾತನ್ನು ಕೇಳಿದೊಡನೆ ಪರಮ ಸಾಧುಗಳೆನಿಸಿದ ಅಷ್ಟಕ, ಶಿಬಿ, ಕಾಶ್ಮೀರ ರಾಜನಾದ ಪ್ರತರ್ಧನನು, ಇಕ್ಷ್ವಾಕು ಕುಲದ ವಸುಮಂತನು, ಈ ನಾಲ್ವರು ರಾಜರು ಆಗಲೇ ಅವಭೃತ ಸ್ನಾನವನ್ನು ಮುಗಿಸಿಕೊಂಡು ಒಟ್ಟಾಗಿ ರಥವನ್ನೇರಿ ಕುಳಿತು ತಮ್ಮ ದಿವ್ಯ ಕಾಂತಿಯಿಂದ ಭೂಮ್ಯಾಕಾಶಗಳೆರಡನ್ನು ಅಲಂಕರಿಸುತ್ತಾ ಅಂತರಿಕ್ಷ ಮಾರ್ಗವಾಗಿ ಹೊರಟು ಹೋದರು. ಆಗ ಅಷ್ಟಕನು ತಮ್ಮೆಲ್ಲರ ರಥಕ್ಕಿಂತಲೂ ಶಿಬಿಯ ರಥವು ಮುಂದಾಗಿರುವುದನ್ನು ನೋಡಿ, ಓಹೋ, ಇದೇನು, ನಾನೇ ಎಲ್ಲರಿಗಿಂತಲೂ ಮುಂದಾಗಿ ಸ್ವರ್ಗಕ್ಕೆ ಸೇರತಕ್ಕವನೆಂದು ತಿಳಿದಿದ್ದೆನು. ಇಂದ್ರನು ನನಗೆ ಸರ್ವ ವಿಧದಲ್ಲಿಯೂ ಪರಮ ಮಿತ್ರನು. ಹೀಗಿರುವಾಗ ಉಶೀನರ ಪುತ್ರನಾದ ಈ ಶಿಬಿಯೊಬ್ಬನೇ ಬೇರೆ ಎಲ್ಲ ರಥಗಳನ್ನು ದಾಟಿ ಮಹಾವೇಗದಿಂದ ತನ್ನ ರಥವನ್ನು ಬಿಟ್ಟುಕೊಂಡು ಹೋಗುವುದೆಂದರೇನು ಎಂದು ಕೇಳಲು, ಅದಕ್ಕೆ ಯಯಾತಿಯು, ಕುಮಾರ, ಈ ಶಿಬಿಯು ತಾನು ಸಂಪಾದಿಸಿದುದನ್ನೆಲ್ಲ ಯಾಚಕರಿಗೆ ದಾನ ಮಾಡಿಬಿಟ್ಟವನು. ಆದುದರಿಂದ ಅವನು ನಿಮ್ಮೆಲ್ಲರಿಗಿಂತಲೂ ಮೇಲೆನಿಸಿದವನು. ದಾನ, ತಪಸ್ಸು, ಸತ್ಯ, ಧರ್ಮ, ಲಜ್ಜೆ, ತೇಜಸ್ಸು, ತಾಳ್ಮೆ, ಸೌಮ್ಯತೆ, ಕರ್ಮ, ಶ್ರದ್ಧೆ ಇವೆಲ್ಲ ಆ ಶಿಬಿಯಲ್ಲಿ ಅಸಾಧಾರಣವಾಗಿ ಕಾಣುವ ಗುಣಾತಿಶಯಗಳು. ಮತ್ತು ಆತನು ಬುದ್ಧಿಯಲ್ಲಿಯೂ ಎಣೆಯಿಲ್ಲದವನು. ಅಂತಹ ಗುಣಗಳಿಂದ ಕೂಡಿಯೂ ಹೆಮ್ಮೆಯಿಲ್ಲದೆ ಲಜ್ಜೆಯಿಂದ ಕೂಡಿದವನಾಗಿರುವುದರಿಂದ ಶಿಬಿಯು ತನ್ನ ರಥದಿಂದ ನಿಮ್ಮನ್ನೆಲ್ಲ ದಾಟಿ ಮುಂದೆ ಹೋಗುತ್ತಿರುವನು. ಆಗ ತಿರುಗಿ ಅಷ್ಟಕನು ತನ್ನ ಮಾತಾಮಹನಾದ ಯಯಾತಿಯನ್ನು ಕುರಿತು, ತಾತ, ಮತ್ತೊಂದು ವಿಷಯವನ್ನು ಕೇಳಬೇಕೆಂದಿರುವೆನು. ನೀನು ಎಲ್ಲಿಂದ ಬಂದವನು? ನೀನು ಯಾರು? ಯಾರ ಮಗನು? ಏಕೆಂದರೆ ನೀನು ನಡೆಸಿದಂತಹ ಕಾರ್ಯವನ್ನು ನಡೆಸುವವನು ಈ ಲೋಕದಲ್ಲಿ ಕ್ಷತ್ರಿಯರಲ್ಲಿಯಾಗಲಿ ಬ್ರಾಹ್ಮಣರಲ್ಲಿಯಾಗಲಿ ಬೇರೊಬ್ಬನಿಲ್ಲ ಎಂದು ಬಾರಿ ಬಾರಿಗೂ ನಿರ್ಬಂಧಿಸಿ ಕೇಳಿದ ಮೇಲೆ ಯಯಾತಿಯು, ಅಪ್ಪ, ನಾನು ಯಯಾತಿ, ನಹುಷನ ಮಗನು, ಪುರುವಿನ ತಂದೆ. ನಾನು ಈ ಭೂಮಿಯಲ್ಲಿ ದೊಡ್ಡ ಚಕ್ರವರ್ತಿಯಾಗಿ ಪ್ರಜೆಗಳನ್ನು ಪಾಲಿಸುತ್ತಿದ್ದೆನು.
ನೀವು ನಮ್ಮವರಾದುದರಿಂದ ಇನ್ನೂ ರಹಸ್ಯಗಳನ್ನೆಲ್ಲ ತಿಳಿಸುವೆನು, ಕೇಳಿರಿ. ನಿಮಗೆ ನಾನು ಮಾತಾಮಹನು. ನಾನು ಈ ಸಮಸ್ತ ಭೂಮಿಯನ್ನು ಜಯಿಸಿ ವಶ ಮಾಡಿಕೊಂಡೆನು. ಆ ಎಲ್ಲ ಭೂಮಿಯನ್ನು ಉತ್ತಮ ಲಕ್ಷಣಗಳುಳ್ಳ ಮತ್ತು ಅಂದವಾದ 101 ಕುದುರೆಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದೆನು. ಹೀಗೆ ದಾನ ಮಾಡಿ ವಾನಪ್ರಸ್ಥಾಶ್ರಮಗಳನ್ನು ಕೈಗೊಳ್ಳತಕ್ಕವರು ಆ ತಮ್ಮ ಪುಣ್ಯ ಫಲದಿಂದ ದೇವತೆಗಳ ಸಾರೂಪ್ಯವನ್ನು ಹೊಂದುವರು. ನಾನು ಕುದುರೆಗಳನ್ನು, ಪಶುಗಳನ್ನು, ಧನ ಕನಕಾದಿ ಸಮಸ್ತ ವಸ್ತು ಪೂರ್ಣವಾದ ಈ ಭೂಮಿಯೆಲ್ಲವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದೆನು. ಸಹಸ್ರ ಕೋಟಿ ಪಶುಗಳನ್ನು ದಾನ ಮಾಡಿರುವೆನು. ನನ್ನ ಸತ್ಯದಿಂದ ಭೂಮ್ಯಾಕಾಶಗಳೆಲ್ಲವೂ ವ್ಯಾಪ್ತವಾಗಿದ್ದವು. ಸಾಮಾನ್ಯ ಮನುಷ್ಯರಲ್ಲಿಯೂ ಅಗ್ನಿಯು ಅಂದರೆ ತೇಜಸ್ಸು ಜ್ವಲಿಸುತ್ತಿತ್ತು. ನನ್ನ ಬಾಯಿಂದ ಹೊರಟ ಮಾತು ಯಾವುದೂ ತಪ್ಪಿದುದಿಲ್ಲ. ಕುಮಾರ, ಅಂತಹ ಸತ್ಯವನ್ನೇ ಸತ್ಪುರುಷರು ಗೌರವಿಸುವರು. ಅಷ್ಟಕ, ನಿನಗೂ ಈ ಪ್ರತರ್ದನನಿಗೂ ನಾನು ಸತ್ಯವಾಗಿ ಹೇಳುವೆನು. ಎಲ್ಲ ಜನರು, ಎಲ್ಲ ಋಷಿಗಳು, ಎಲ್ಲ ದೇವತೆಗಳು ಸತ್ಯದಿಂದಲೇ ಪೂಜಿಸಲ್ಪಡಬೇಕೆಂಬುದು ನನ್ನ ಮನಃಪೂರ್ವಕವಾದ ಭಾವವು. ಯಾವನು ಸ್ವರ್ಗವನ್ನು ಜಯಿಸಿದ ನಮ್ಮೆಲ್ಲರ ವಿಚಾರವನ್ನು ಅಸೂಯೆಯಿಲ್ಲದೆ ಬ್ರಾಹ್ಮಣರ ಮುಂದೆ ಪಠಿಸುವನು, ಅವನು ನಮ್ಮ ಸಾಲೋಕ್ಯವನ್ನು ಹೊಂದುವನು ಎಂದನು. ಓ ಜನಮೇಜಯರಾಜ, ಹೀಗೆ ಮಹಾತ್ಮನಾದ ಆ ಯಯಾತಿಯು ತನ್ನ ಎಲ್ಲ ದೌಹಿತ್ರರಿಂದ ಉದ್ಧರಿಸಲ್ಪಟ್ಟವನಾಗಿ ತನ್ನ ಔದಾರ್ಯದಿಂದಲೂ ಪುಣ್ಯ ಕರ್ಮಗಳಿಂದಲೂ ಭೂಮಿಯಲ್ಲಿ ತನ್ನ ಯಶಸ್ಸನ್ನು ತುಂಬಿ ಈ ಭೂಮಿಯನ್ನು ಬಿಟ್ಟ ಮೇಲೆ ಸದ್ಗತಿಯನ್ನು ಹೊಂದಿದನು ಎಂದನು. ಇದು 87ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.